ಯೂಟ್ಯೂಬ್ ಹೊಸ ಚಾನಲ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಮೇನ್ ಆಗಿ ಯೂಟ್ಯೂಬ್ ಎಷ್ಟೊಂದು ಚಾನಲ್ಸ್ ಇದೆ, ನನ್ಗೆ ಅದ್ರ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಕೆಲವೊಂದು ಬರೀ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಏನೋ ಬೇಡದಿರೋ ವಿಡಿಯೋಸ್ ಗಳು ಹಾಕ್ತಾರೆ. ಅದ್ರ ಬದಲು ಈ ತರ ಲೇಡೀಸ್ಗೆ ಸಪೋರ್ಟ್ ಮಾಡಿ, ಅವರು ಬೆಳೀಲಿ ನಾನು ಬೆಳಿತೀನಿ ಅನ್ನೋ ಲೇಡೀಸ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ಕೂಡ ಆದಷ್ಟು ಪರಿಸರ ಬಗ್ಗೆ ಕಾಳಜಿ ಇಟ್ಕೊಳ್ಳಿ, ಮತ್ತೆ ಹೆಲ್ಪಿಂಗ್ ನೇಚರ್ ಇಟ್ಕೊಳ್ಳಿ. ಇದು ಮಾನವೀಯತೆ ದೃಷ್ಟಿಯಿಂದ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಅನ್ಸುತ್ತೆ.
Okay, thank you ma'am. ನಿಮ್ ದಿನಚರಿ ಹೇಳಿ ಮೇಡಮ್.
ನನ್ನ ಎದೊಳ 7 o'clock.
Okay.
ಅದು ನನ್ನ ಮಗಳು ಹಾಲು ತಂದು ಕೊಟ್ರೆ, ಹಾಲು ಬಿಸಿ ಬಿಸಿ ತಂದು ಕೊಡ್ತಾರೆ, ಕುಡ್ಬಿಟ್ಟು ಎದೊಳ್ತೀನಿ.
ಓಕೆ.
ಎದ್ದಿ ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ.
ಹ್ಮ್
ಸ್ನಾನ ಮುಗಿಸ್ಕೊಂಡ್ಬಂದು ನಾವು ಫ್ಯಾಮಿಲಿ ಫುಲ್ ಟಿಫನ್ ಮಾಡ್ಬೇಕು, ನಾವ್ ಒಬ್ರು ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್
because ಎದೊಳದೇ ಲೇಟು. ಎದೊಳದ್ ಲೇಟ್ ಆಗೋದ್ರಿಂದ ಎಲ್ಲರೂ 9 o'clock ಅಷ್ಟೇ ಎಲ್ಲರೂ ಕೆಲ್ಸಕ್ಕೆ ಹೋಗೋರೇನೆ, ಕಾಲೇಜ್ಗೆ ಹೋಗೋರೇನೆ.
ಹ್ಮ್
ಸೊ ನಾಲ್ಕು ಜನ ಸೇರ್ಕೊಂಡು ಟಿಫನ್ಗೆ ಏನ್ ಬೇಕೋ ರೆಡಿ ಮಾಡ್ಕೊಂತೀವಿ.
ಹ್ಮ್
ಟಿಫನ್ಗೆ ಏನ್ ರೆಡಿ ಮಾಡ್ತೀವೋ ನಾವು ಲಂಚ್ ರೆಡಿ ಆಗೋಗಿರುತ್ತೆ. ಸೊ ನಾವ್ ಇಡೀ ದಿನದಲ್ಲಿ ಮಾರ್ನಿಂಗ್ ಒನ್ ಟೈಮ್ ಮಾಡಿದ್ರೆ ಟೂ ಟೈಮ್ಸ್ ಅದಾಗೋಗುತ್ತೆ, Breakfast and lunch.
okay.
So ಅದ್ ಮುಗಿಸ್ಕೊಂಡು ನಾನು ಸ್ನಾನ ಆಗಿ ಟಿಫನ್ ನಾನು ಪ್ಲೇ ಹೋಮ್ ಹೋಗ್ತೀನಿ. 10 o'clock ಅಷ್ಟೊಂದು ನಾನು ಪ್ಲೇ ಹೋಮ್ ಹೋಗ್ತೀನಿ. ಅದಾದ್ಮೇಲೆ 1 o'clock ಅಷ್ಟೊತ್ತು, 1 o'clock play home ಮುಗಿಯುತ್ತೆ. ಒಂದ್ ಸ್ವಲ್ಪ ಸ್ವಲ್ಪ ಹೋಮ್ವರ್ಕ್ ಕೆಲಸ ಅಲ್ಲೇ ಮುಗಿಸ್ಕೊಂಡ್ ಬರ್ತೀನಿ. ಅದಾದ್ಮೇಲೆ ಬಂದು ಇಮಿಡಿಯೇಟ್ ಇನ್ ಟೈಮ್ ತಿನ್ನೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ 2 o'clock lunch ಮುಗಿಸ್ಬಿಡ್ತೀನಿ. ಮಾರ್ನಿಂಗ್ ಹೊತ್ತು ನಾನು ಪ್ಲೇ ಹೋಮ್ ಮಕ್ಕಳ ಜೊತೆ ಆಲ್ರೆಡಿ ಅಲ್ಲಿ ಕಿರ್ಚಾಡಿ ಅವ್ರ ಜೊತೆ ಎಲ್ಲ ಖುಷಿ ಪಟ್ಟು ಎಂಜಾಯ್ ಮಾಡಿ ಏನೋ ಒಂದ್ ಆಗಿರುತ್ತೆ, ಟಯರ್ಡ್ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ನಾನು ಮಧ್ಯಾಹ್ನ ಸ್ಲೀಪಿಂಗ್ ಟೈಮ್, ನಾನು ಒಂದ್ ಸ್ವಲ್ಪ ಹೊತ್ತು ಮಲ್ಕೊಂತೀನಿ.
ಹ್ಮ್
ಸ್ವಲ್ಪ ಹೊತ್ತು ಮಲ್ಕೊಂಡ್ ಎದ್ದು ರಿಲ್ಯಾಕ್ಸ್ ಆದ್ಮೇಲೆ ಈವ್ನಿಂಗ್ ನನ್ಗೆ ಅಗೇನ್ ಟ್ಯೂಷನ್ ಟೈಮ್ ಇರುತ್ತೆ. ಟ್ಯೂಷನ್ ಟೈಮ್ ಅಲ್ಲಿ ಮಕ್ಕಳ ಜೊತೆ ಇರ್ತೀನಿ. ಟ್ಯೂಷನ್ ಮುಗ್ದಿದ ತಕ್ಷಣ ನಂಗೆ ಮತ್ತೆ ಪ್ಲೇ ಹೋಮ್ ವರ್ಕ್ಸ್ ಇರುತ್ತೆ.
ಓಕೆ.
ಅವ್ರಿಗೇನ್ ಕರೆಕ್ಷನ್ಸ್ ಇರುತ್ತೆ, ಅವ್ರಿಗೇನ್ ಬರೆಯೋಕಿರುತ್ತೋ, ಆಕ್ಟಿವಿಟೀಸ್ ಇರುತ್ತೋ ಎಲ್ಲಾನು ಮತ್ತೆ ಮುಗಿಸ್ತೀನಿ.
ಹ್ಮ್.
ಡಿನ್ನರ್ ಟೈಮ್ ಡಿನ್ನರ್ ಟೈಮ್ಗೆ ಸುಮಾರು 9, 9:30 dinner time ಇರುತ್ತೆ, ಮಾಡ್ತೀನಿ.
ಅಡ್ಗೆ ಎಲ್ಲ ಸೇರ್ಕೊಂಡ್ ಮತ್ತೆ ಒಟ್ಟಾರೆ ಮಾಡ್ತೀವಿ.
ಮತ್ತೆ ಹೌದು, ಡಿನ್ನರು ಅಷ್ಟೇ ನಾವು ಯಾರು ಸೇರ್ಕೊಂಡ್ ಮಾಡ್ತೀವಿ.
ಹ್ಮ್ ಹ್ಮ್.
ಟೈಮ್ಸ್ ಮಕ್ಕಳೇ ಮಾಡ್ತಾರೆ, ಅವ್ರಿಗೇನಾದ್ರು ಇಷ್ಟ ಇದ್ರೆ ಲೈಕ್ ಅವ್ರು ಮಾಡ್ಕೊಂಡ್ ತಿಂತಾರೆ.
ಓಕೆ.
ನೀವು ಅದರ್ವೈಸ್ ನಾವು ರೆಗ್ಯುಲರ್ ಆಗಿ ಎಲ್ಲರೂ ಸೇರ್ಕೊಂಡ್ ಮಾಡ್ದಂಗೆ ಮಾಡ್ತೀವಿ.
ಹ್ಮ್
ಮಲ್ಗೋದ್ ಸ್ವಲ್ಪ ಲೇಟ್ ಆಗುತ್ತೆ. ಯೂಶಲಿ ಎವ್ರಿ ಮಂತ್ ನಮ್ದು ಪ್ಲೇ ಹೋಮ್ ಇವೆಂಟ್ಸ್ ಇರುತ್ತೆ. ಸೊ ನಂಗೆ ಏನಾದ್ರೂ ಒಂದ್ ಪ್ರಾಜೆಕ್ಟ್ ವರ್ಕ್ಸ್ ಇರುತ್ತೆ. ಅದೇ ನಾನು ಸೋಷಿಯಲ್ ವರ್ಕ್ ಅಲ್ಲಿ ಇನ್ವಾಲ್ವ್ ಇರೋದ್ರಿಂದ ನನ್ಗೆ ಇವನ್ ಅದು ಇರುತ್ತೆ, ರೆಸಲ್ಯೂಷನ್ ಬುಕ್ ಬರೆಯೋದಿರುತ್ತೆ, ಇವನ್ ಏನಾದ್ರು ಗ್ರೂಪ್ ಗಳನ್ನ ಚೆಕ್ ಮಾಡೋದಿರುತ್ತೆ, ಯಾವ್ದು ಏನು ಅಂತ ಅದು.
ಹ್ಮ್ ಹ್ಮ್.
ಸೊ ನಾನು ಯಾವಾಗ್ಲೂ ಡೈಲಿ ಮಲ್ಗೋ ಟೈಮ್ ಮಾತ್ರ ಲೇಟ್ ಆಗುತ್ತೆ, 12:30 ಆಗುತ್ತೆ ಮಲ್ಗೋದ್ ಲೇಟ್ ಆಗುತ್ತೆ.
ಎಷ್ಟಾಗುತ್ತೆ? ಓ, 12:30. ಅದಕ್ಕೆ ಸ್ವಲ್ಪ ಎದ್ದೇಳೋದನ್ನ ಲೇಟ್.
ಅದಕ್ಕೆ ಸ್ವಲ್ಪ ಎದೊಳೋದ್ ಮಾತ್ರ ಎಚ್ಚರನೇ ಆಗಲ್ಲ.
ಹ್ಮ್.
7 o'clock ಎದೊಳೋದು, ಅಷ್ಟೊತ್ತಿಗೆ ನನ್ ದಿನಚರಿ ಶುರು ಆಗೋದು. ಬಟ್ ಇದಕ್ ಮುಂಚೆ ನನ್ನ ರೊಟೀನಲ್ಲಿ ಎಕ್ಸರ್ಸೈಸ್ ಇನ್ವಾಲ್ವ್ ಇತ್ತು.
ಹ್ಮ್
ಯೋಗ ನಂಗೆ ತುಂಬಾ ಇಷ್ಟ ಆಯ್ತು, ಯೋಗ ಮಾಡ್ತಿದ್ದೆ. ಯೋಗ ಬಿಟ್ಟರೆ ಫ್ರೀ ಹ್ಯಾಂಡ್ ಎಕ್ಸರ್ಸೈಸ್ ತುಂಬಾ ಇಷ್ಟ ಆಯ್ತು, ಮಾಡ್ತಿದ್ದೆ. ಬಟ್ ಇವಾಗ ಯಾವ ರೀತಿ ಬಿಸಿ ಇದೆ ಅಂತಂದ್ರೆ ನಂಗೆ ಟೈಮ್ ಇಲ್ಲ ಯೋಗಾಗೆ, ಮತ್ತೆ ಇದಕ್ಕೆ ಟೈಮ್ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ನನಗೇನ್ ನಿಮ್ಗೆ ಮಧ್ಯಾಹ್ನ ನಾನು ಮಲ್ಕೊಂತೀನಿ 3 hours ಅಂತ ಹೇಳಿದ್ರಲ್ಲ, ಎವ್ರಿ ಡೇ ರೊಟೀನ್ ಇರಲ್ಲ, ಚೇಂಜ್ ಆಗುತ್ತೆ.
ಓಕೆ, ಚೇಂಜ್ ಆಗುತ್ತೆ, ಏನಾದ್ರು ಹೊರಗಡೆ ಹೋಗ್ಬೇಕು ಕೆಲ್ಸಗಳು.
Because ನಾನು ಕಾಂಗ್ರೆಸ್ ಪಾರ್ಟಿನಲ್ಲಿ ಗುರುತಿಸ್ಕೊಂಡಿದ್ದೀನಿ. ಅಲ್ಲಿ ಬೀಳುತ್ತೆ, ಇವೆಂಟ್ಸ್ ಬಿಡುತ್ತೆ. ಅಲ್ಲಿ ನಮ್ಮ ವಿಶ್ವಕರ್ಮ ಸಮಾಜದಲ್ಲಿ ನಾನು ಗುರುತಿಸ್ಕೊಂಡಿದ್ದೀನಿ. ಇವನ್ ಅಲ್ಲೂ ಪ್ರೋಗ್ರಾಮ್ಸ್ ಇರುತ್ತೆ.
ಅದ್ ಬಿಟ್ಟು ನಮ್ ಏರಿಯಾನಲ್ಲಿ ನಾನು ಸ್ವಲ್ಪ ಕಾನ್ಸಂಟ್ರೇಟ್ ಜಾಸ್ತಿ ಇಲ್ಲೇ ಮಾಡ್ತೀನಿ. ನಮ್ ಏರಿಯಾ ಅಲ್ಲೂ ಒಂದ್ ಸ್ವಲ್ಪ ಇನ್ವಾಲ್ವ್ಮೆಂಟ್ ಇಟ್ಕೊಳ್ಳೋಣ, ನಮ್ ಲೇಡೀಸ್ ಜೊತೆ, ಅದು ಎಸ್ಪೆಷಲಿ ಲೇಡೀಸ್ ಜೊತೆ ಇಟ್ಕೊಳ್ಳೋಣ ಅಂತ ನಾನು ಇಲ್ಲೊಂದ್ ಸ್ವಲ್ಪ ಇನ್ವಾಲ್ವ್ಮೆಂಟ್ ಇದೆ.
ಹ್ಮ್ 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 ಹ್ಮ್
ಸೊ ಯಾವತ್ತಾವತ್ತು ನಾನು ಹೋಗ್ತೀನಿ ಬೇರೆ ಕಡೆ, ನಾನ್ ಮಧ್ಯಾಹ್ನ ಮಲ್ಕಕ್ಕಾಗಲ್ಲ. ಸೊ ನಂಗೆ ಯಾವಾಗ ರೆಸ್ಟ್ ಬೇಕು ಅನ್ಸುತ್ತೋ ಮಧ್ಯಾಹ್ನ ಹೊತ್ತು ಮಲ್ಕೊಂಡ್ಬಿಡ್ತೀನಿ.
ಓಕೆ. ಹ್ಮ್.
ಅದ್ರ ಬಿಟ್ರೆ ಎಲ್ಲಾ ಟೈಮು ಎಂಗೇಜೇ ಇರುತ್ತೆ.
ಇದೆಲ್ಲ ಮನೆ ದಿನಚರಿ.
ಮನೆ ದಿನಚರಿ ಇದಿರುತ್ತೆ, ಡೈಲಿ ಇದೇ ಸೇಮ್ ರೊಟೀನ್ ಇರುತ್ತೆ.
ನಿಮ್ದು ಪ್ಲೇ ಒಂದು ರೊಟೀನ್ ಹೇಗಿದೆ ಮ್ಯಾಮ್?
ಪ್ಲೇ ಹೋಮ್ದು ರೊಟೀನ್ 10 to 1 ನಾನು ಕ್ಲಾಸಲ್ಲಿ ಇರ್ತೀನಿ.
ಹ್ಮ್
ಇನ್ ಕೇಸ್ ನಾನು ಏನಾದ್ರು ಹೊರಗಡೆ ಹೋಗ್ಬೇಕು ಅಂತಂದ್ರೆ, ಕಾಂಗ್ರೆಸ್ ಪಾರ್ಟಿಗೆ ಹೋಗ್ಬೇಕಂದ್ರೆ, ಬೇರೆ ಏನಾದ್ರು ಸೋಷಿಯಲ್ ವರ್ಕ್ ಹೋಗ್ಬೇಕಂದ್ರೆ, ನಾನು ಟೀಚರ್ಸ್ ಇರ್ತಾರೆ, ನಾನು ಹೋಗ್ತೀನಿ.
ಹ್ಮ್
ಎಲ್ಲಾ ಸೆಕ್ಷನ್ಗೂ ಟೀಚರ್ಸ್ ಇದ್ದಾರೆ, ಬಟ್ ನಂಗೆ ಕ್ಲಾಸಲ್ಲಿ ಇರೋದು ತುಂಬಾ ಇಷ್ಟ.
ಹ್ಮ್.
ಅದೇನೋ ನಾನ್ ಮಾಡೋ ತನಕ ನಂಗೆ ಸಮಾಧಾನ ಆಗಲ್ಲ.
Okay.
Teachers well and good, ಚೆನ್ನಾಗ್ ಮಾಡ್ತಾರೆ, ಬಟ್ ನನ್ಗೆ ಅದು ಕವರ್ ಆಗಿದ್ಯಾ ನೋಡ್ದೆ ನನ್ಗೆ ಸಮಾಧಾನ ಆಗೋದು. ಸೊ ನಾನು ಎಲ್ಲಾ ಮೂರು ಕ್ಲಾಸ್ ಅಟೆಂಡ್ ಮಾಡ್ತೀನಿ. UKG, LKG, nursery ಮೂರು ಕ್ಲಾಸ್ ಅಟೆಂಡ್ ಮಾಡ್ತೀನಿ.
ಹ್ಮ್
ಅವ್ರ ಏನು ಹೋಮ್ ವರ್ಕ್ ಇದೆ ಅವ್ರ ಕ್ಲಾಸ್ ವರ್ಕ್ ನಾನು ಚೆಕ್ ಮಾಡ್ತೀನಿ. Because ಅವ್ರ IQ level ನೋಡ್ಬೇಕಲ್ಲ.
ಹ್ಮ್ ಹ್ಮ್
ನಂಗ್ ಸಮಾಧಾನ ನನ್ ಮೇಲೆ ಡಿಪೆಂಡ್ ಆಗಿ ಕಲ್ತಿರ್ತಾರೆ.
ಹ್ಮ್
ನನಗ್ ಸಮಾಧಾನ ಆಗೋ ತನಕ ನನ್ಗೆ ಇಷ್ಟ ಆಗಲ್ಲ. ನನ್ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ನಮ್ ಪ್ಲೇ ಹೋಮ್ ಮಕ್ಳು ಎಷ್ಟ್ ಚೆನ್ನಾಗ್ ಓದ್ತಾರೆ ಅಂತ.
ಹ್ಮ್
UKG ಮಕ್ಳು ನಿಜವಾಗ್ಲೂ 3 ಲೆಟರ್ ಓದ್ತಾರೆ ಇಂಗ್ಲಿಷು, ಕನ್ನಡನೂ ಅಷ್ಟೇ, ಕಾವಂತ ಸ್ಟಾರ್ಟ್ ಆಗಿದೆ, ಇವನ್ ಮ್ಯಾಥ್ಸ್ ಅಷ್ಟೇ.
ಹ್ಮ್
ನಂಗೆ ಎಲ್ಲಾ ಪ್ಲೇ ಹೋಮ್ಗಿನ್ನ ಬೆಟರ್ ಹೇಳ್ಕೊಡ್ತಿದೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಳಿಗೆ ಕಾಗುಣಿತ ಬರೀಕ್ ಬರಲ್ಲ ಕೆಲವು ಮಕ್ಕಳಿಗೆ, ಸ್ಕೂಲ್ಗೆ ಹೋಗಿರ್ತಾರೆ ಬಟ್ ಕಾಗುಣಿತಗಳು ಗೊತ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿಗೆ ನಾನು ಬೆಟರ್ ಕೋಚಿಂಗ್ ಕೊಡ್ತಿದ್ದೀನಿ ಅನ್ನೋ ಒಂದು ಸಮಾಧಾನ ಇದೆ. ಎವ್ರಿ ಮಂತ್ ನಾನು ಇವೆಂಟ್ ಮಾಡ್ತೀನಿ, ಎವ್ರಿ ಮಂತ್ ನಂಗೆ ತುಂಬಾ ಇವನ್ ನಮ್ಗೂ ಒಂದು ಮೈಂಡ್ ರಿಲ್ಯಾಕ್ಸ್, ಟೀಚರ್ಸ್ಗೂ ರಿಲ್ಯಾಕ್ಸ್, ಮಕ್ಕಳಿಗೂ ಎಂಜಾಯ್ಮೆಂಟ್.
ಓಕೆ.
ಸೊ ಎವ್ರಿ ಮಂತ್ ಒಂದೊಂದು ಇವೆಂಟ್ ಇರುತ್ತೆ, ಎವ್ರಿ ಮಂತ್ ಒಂದೊಂದು ಟೆಸ್ಟ್ ಇರುತ್ತೆ.
ಹೌದು. ಹ್ಮ್ ಹ್ಮ್.
ಸೊ ಎಲ್ಲಕ್ಕಿಂತ ಬೆಟರ್ ಪ್ಲೇ ಹೋಮ್ ನಡೆಸಿದೀನಿ ಅನ್ನೋದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ರಾಜಕೀಯದಲ್ಲಿ ಇವಾಗ ಅಲ್ಲಿ ನೀವು ಹೇಗ್ ತೊಡಗಿಸ್ಕೋತೀರಾ? ಅದು ದಿನ ಇರುತ್ತಾ? ಮತ್ತೆ ಅದ್ರ ರೊಟೀನ್ ಹೇಗಿರುತ್ತೆ ಮ್ಯಾಮ್?
ನಿಜವಾಗ್ಲೂ ದಿನ ಇದ್ರೆ ಬಹಳ ಕಷ್ಟ ಆಗೋದು.
ಹ್ಮ್
ಎವ್ರಿಡೇ ರೊಟೀನ್ ಅಂತೂ ಖಂಡಿತ ಇಲ್ಲ. ಒಂದು ತುಂಬಾ ಫ್ರೀಕ್ವೆಂಟ್ ಆಗಿದ್ರೆ ವಾರಕ್ಕೆ 2 ದಿನ ಇರುತ್ತೆ, ಅದರ್ವೈಸ್ ವೀಕ್ಲಿ ಒನ್ಸ್ ಆರಾಮಾಗಿ ಅಟೆಂಡ್ ಆಗ್ಬೋದು.
ಹ್ಮ್. ಓಕೆ. ಹ್ಮ್
ಯಾರೇ ಹೌಸ್ ವೈಫ್ ಇದ್ರೆ, ತುಂಬಾ ಆಸಕ್ತಿ ಇರೋರು ರಾಜಕೀಯ ಫೀಲ್ಡ್ ಅಲ್ಲಿ ವರ್ಕ್ ಮಾಡ್ತೀನಿ ಅನ್ನೋದಾದ್ರೆ ಬೆಸ್ಟ್ ಫೀಲ್ಡ್ ಅಂತ ಹೇಳ್ತೀನಿ.
ಹ್ಮ್
ನಾವ್ ಎಷ್ಟು ಈಸಿಯಾಗಿ ಗುರುತಿಸ್ಕೋಬಹುದು ಗೊತ್ತಾ?
ಹ್ಮ್
ಇವಾಗ ಇವರು ಉಸ್ತುವಾರಿ ಸಚಿವರು ಅನ್ಕೊಳ್ಳಿ, ಎಚ್.ಸಿ. ಮಹದೇವಪ್ಪ ಅವರು, ಅವ್ರನ್ನ ನೋಡಿದ್ರೆ ಗುರ್ತಿಡಿತಾರೆ, ನಮ್ಗೆ ಪ್ರೌಡ್ ಅಲ್ವಾ?
ಹ್ಮ್ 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 ಹ್ಮ್.
ಈಗ ನಾವ್ ಅಷ್ಟು ಸಾಮಾನ್ಯ ಜನರು ಅವ್ರ ಮುಂದೆ ನಾವ್ ಹೋಗಕ್ಕಾಗಲ್ಲ, ನೀನ್ ಯಾರು ಅಂತ ನಾವ್ ಗುರ್ತಿಸಲ್ಲ, ಅವ್ರು ನಮ್ಮನ್ ಗುರ್ತಿಡಿತಾರೆ.
ಹೌದು.
ಮತ್ತೆ ನಾವ್ ಡೈರೆಕ್ಟ್ ಆಗಿ ನಾವ್ ಹೀರೋ ಹೀರೋಯಿನ್ ನೋಡ್ತೀವಲ್ಲ, ಅದೇ ತರ ರಾಜಕಾರಣಿಗಳು ನಾವು CM ನೋಡ್ತೀವಿ, MLA ನೋಡ್ತೀವಿ.
ಹ್ಮ್
ನಂಗ್ ನಿಜ ಖುಷಿ ಅನ್ಸುತ್ತೆ. ನಾವಿಂತ ಜಾಗಗಳಲ್ಲಿ ನಾವ್ ಹೋಗಕ್ಕೂ ಆಗಲ್ಲ, ನಾವ್ ಗುರ್ತಿಸ್ಕೊಳಕ್ಕೂ ಆಗಲ್ಲ. ಒಂದ್ ಒಳ್ಳೆ ಪ್ಲಾಟ್ಫಾರ್ಮ್ ಗುರ್ತಿಸ್ಕೊಳಕ್ಕೆ.
ಹ್ಮ್ ಹ್ಮ್
ಇವನ್ ಅವ್ರೇನಾದ್ರು ಸ್ವಚ್ಛ ಮನ್ಸಿಂದ ಫೀಲ್ಡ್ ಇಳಿದಿದ್ರೆ ಅವ್ರ ಸಣ್ಣದಾಗಿ ಒಂದು ಅವ್ರ ಏರಿಯಾಗ ಸಹಾಯ ಮಾಡ್ಬೋದು. ಈಗ ನನ್ನ ಆಸಕ್ತಿನೂ ಅದೇ ಇರೋದು.
ಹ್ಮ್ ಹ್ಮ್ ಹ್ಮ್
ನಮ್ದು ಬಂದು ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ.
ಹ್ಮ್.
ನಿಜವಾಗ್ಲೂ ನಾನೇನಾದ್ರು
ನೆಕ್ಸ್ಟ್ ನೀವು ಎಲೆಕ್ಷನ್ ನಿಂತ್ಕೊಳ್ಳೋ ಮೂಮೆಂಟ್ ಇದೆ ಅಲ್ಲ?
ನಂಗ್ ತುಂಬಾನೇ ಇಷ್ಟ.
ಹ್ಮ್
ಆ ಇಂಟೆನ್ಷನ್ ಒಂದೇ ಒಂದು, ನಮ್ದು ತಿಪ್ಪಯ್ಯನ ಕೆರೆ ಒಂದ್ ರೆಡಿ ಮಾಡೋಣ ಅಂತ. ನಾ ಎಲೆಕ್ಷನ್ ಏನಾದ್ರು ನಿಂತ್ಕೊಂಡ್ರೆ, ನಾನೇನಾದ್ರು ಅಪ್ಪಿ ತಪ್ಪಿ ಗೆದ್ರು ಕೂಡ ನಮ್ ಏರಿಯಾ ಜನಕ್ಕೆ ಅದೊಂದು ಕೆರೆ ಒಂದ್ ರೆಡಿ ಮಾಡ್ಕೊಡ್ತೀನಿ.
ಹ್ಮ್
ಕುಡಿಯೋ ನೀರೇ ಇಲ್ಲ ಅಂದ್ರೆ ಹೆಂಗಾಗತ್ತೆ ಹೇಳಿ?
ಹ್ಮ್.
ನಮ್ಗೆ ಮೇನ್ ಬೇಕಾಗಿರೋದು ಕುಡಿಯೋ ನೀರು.
ಕಾವೇರಿ ವಾಟರ್.
ಡ್ರೈನೇಜ್ ವ್ಯವಸ್ಥೆ, ಒಂದು ಏರಿಯಾಗೆ ಹೇಳೋದು, ಒಂದು ರೋಡು, ಈ ವ್ಯವಸ್ಥೆಗಳಿಂದ ನಾವ್ ಹೆಂಗಿರೋಣ.
ಹ್ಮ್ ಹ್ಮ್
ಮೇನ್ ಕುಡಿಯೋ ನೀರಿದೆ, ನಮ್ಗೆ ಅದಕ್ಕೆ ತೊಂದರೆ ಇದೆ. ಅಕಸ್ಮಾತ್ ಏನಾದ್ರು ಇದ್ರೆ ನಾನ್ ನಮ್ಮ ಏರಿಯಾಗೆ ಏನಾದ್ರು ಕೆಲಸ ಮಾಡ್ಕೊಳಕ್ ಇಷ್ಟಪಡ್ತೀನಿ, ನಂಗೆ ಒಂದೊಂದು ಅವಕಾಶ ಸಿಕ್ಕಿ ಅನ್ನೋದು ಆಸೆ ಪಡ್ತೀನಿ.
ಹ್ಮ್
ಲೇಡೀಸ್ಗೆ ಸಮಾಜ ಸೇವೆ ಮಾಡ್ತೀವಿ ಅನ್ನೋರ್ಗೆ ಅವಕಾಶ ಕೊಡ್ಬೇಕು, ಮತ್ತೆ ನಮ್ಮ ಏರಿಯಾ ಉದ್ಧಾರ ಮಾಡ್ತೀವಿ ಅನ್ನೋರ್ಗೆ ಅವಕಾಶ ಕೊಡ್ಬೇಕು.
ಹ್ಮ್.
ನಾನೇ ಅಲ್ಲ, ಯಾರೇ ಗೆದ್ರು ಅವ್ರು ಅದನ್ನೇ ಮಾಡ್ಲಿ ಅನ್ನೋದು ನನ್ನ ಇಷ್ಟ.
ಹೌದು. ಮೇಡಮ್, ಇವಾಗ ಸಮಾನ ವಯಸ್ಕರ ವೇದಿಕೆ, ಅಲ್ಲೂ ಕೂಡ ನೀವು ಮೆಂಬರ್ ಆಗಿದ್ದೀರಾ. ಸೊ ಅಲ್ಲಿ ಇದು ಹೇಗಿದೆ? ಹಂಗಂದ್ರೆ ಏನು ಸಮಾನ ವಯಸ್ಕರ ವೇದಿಕೆ ಅಂತ?
ಸಮಾನ ಮನಸ್ಕರ ವೇದಿಕೆ ಅಂದ್ರೆ ಎಲ್ಲಾ ಏರಿಯಾಗಳಲ್ಲೂ ಒಂದೊಂದು ಸಂಘ ಸಂಘಟನೆಗಳು ಕಟ್ಕೊಂಡಿರ್ತಾರೆ.
ಹ್ಮ್
ನಮ್ ಏರಿಯಾದಲ್ಲಿ ಸಮಾನ ಮನಸ್ಕರ ವೇದಿಕೆ ಅಂತ ಕಟ್ಕೊಂಡಿದ್ದಾರೆ.
ಹ್ಮ್.
ಸೊ ಅವರನ್ನು ಅಷ್ಟೇ ಏರಿಯಾ ಡೆವಲಪ್ಮೆಂಟ್ ಗೋಸ್ಕರ ಏನ್ ಬೇಕೋ ಸಣ್ಣ ಪುಟ್ಟ ಕೆಲಸಗಳು ಮಾಡ್ತಾ ಇರ್ತಾರೆ.
ಹೌದು. ಹ್ಮ್
ಏರಿಯಾ ಜೊತೆ ಇನ್ವಾಲ್ವ್ಮೆಂಟ್ ಇಟ್ಕೊಳ್ಳೋಕೆ ಮತ್ತೆ ನಮ್ ಏರಿಯಾದಲ್ಲಿ ಏನಾದ್ರು ತೊಂದರೆಗಳಿದ್ರೆ ವಾಯ್ಸ್ ರೇಸ್ ಮಾಡಕ್ ಒಂದ್ ವೇದಿಕೆ ಬೇಕೇ ಬೇಕು, ರಿಜಿಸ್ಟರ್ಡ್ ವೇದಿಕೆ.
ಹ್ಮ್ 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 ಹ್ಮ್.
ಅದಿದೆ, ಆಲ್ರೆಡಿ ಇದೆ. ಮಹಿಳೆಯದೊಂದಿಲ್ಲ, ಅದೊಂದು ಸ್ಟಾರ್ಟ್ ಆಗ್ಬೇಕು ಅನ್ನೋದು ನನ್ನ ಆಸೆ.
ಹೌದು. ಹ್ಮ್ ಹ್ಮ್. ಮಿಕ್ಸ್ ಇದಾರಲ್ಲ ಅಲ್ಲಿ.
ಅದ್ ಮಿಕ್ಸ್ ಇದಾರೆ, ಮಹಿಳೆಯರು ಕಮ್ಮಿ ಇದಾರೆ. ಮಹಿಳೆಯರು ಕೂಡ ಒಂದೇ ಒಂದ್ ಸಂಘಟನೆ ಓಪನ್ ಆಗಿ ಅವರು ಸ್ಟ್ರಾಂಗ್ ಆಗಿ ನಿಲ್ಬೇಕು. ಯಾವ್ದೇ ರೀತಿಯಾದ ನಾವು ಒಂದು ರೋಡ್ ಆಕ್ಸಿಡೆಂಟ್ ಆಯ್ತು ತಗೊಳ್ಳಿ, ಈಗ ನಮ್ ಮೇನ್ ರೋಡ್ ಅಲ್ಲಂತೂ ಈಗಾಗ್ಲೇ 5-6 ಆಕ್ಸಿಡೆಂಟ್ ಆಯ್ತು.
ಹ್ಮ್
ಇಂಥ ಆಕ್ಸಿಡೆಂಟ್ ಗಳೆಲ್ಲ ನಾವು ಇಂಡಿಪೆಂಡೆಂಟ್ ಆಗಿ ಹೋಗ್ತೀವಿ ಅನ್ಕೊಳ್ಳಿ, ಅಷ್ಟು ವ್ಯಾಲ್ಯೂ ಇರಲ್ಲ. ಒಂದ್ ಸಂಘಟನೆ ರಿಜಿಸ್ಟರ್ ಆಗಿ ನಾವು ಅಷ್ಟು ಒಂದ್ ಟೀಮ್ ಹೋಗಿ ಒಂದ್ ಕಂಪ್ಲೇಂಟ್ ಕೊಡೋದು, ಒಂದು ಸಮಸ್ಯೆಗಳನ್ನ ರೇಸ್ ಮಾಡೋದು, ಅದಕ್ಕಿರೋ ವ್ಯಾಲ್ಯೂ ನಾವು ಸಿಂಗಲ್ ಆಗಿ ಹೋದಾಗ ಇರಲ್ಲ.
ಹ್ಮ್ ಹ್ಮ್. ಅದ್ ಯಾವಾಗಿರುತ್ತೆ ಮ್ಯಾಮ್? ಅದು ಫಂಕ್ಷನ್ ಗಳಿದ್ದಾಗಿರುತ್ತಾ, ಮಂತ್ಲಿ ಇರುತ್ತಾ ಅದು ಮೀಟಿಂಗು?
ಅದು ಕರೆಕ್ಟ್, ಅದು ಇಷ್ಟೊಂದು ಫ್ರೀಕ್ವೆಂಟ್ ಆಗಿರಲ್ಲ.
ಹ್ಮ್
ಒಂದ್ 3 ಮಂತ್ಸ್ ಒಂದು, 6 ಮಂತ್ಸ್ ಒಂದು, ಇದನ್ನ ಅಂತ ಏನ್ ಫ್ರೀಕ್ವೆಂಟ್ ಇರಲ್ಲ. ಇದರಲ್ಲೂ ತೊಡಗಿಸ್ಕೋಬಹುದು, ಎಲ್ಲಾರು ಹೋಗ್ಬೋದು.
ಹ್ಮ್.
ಲೇಡೀಸ್ ಸಹ ಇದಕ್ಕೆ ಇನ್ವಾಲ್ವ್ಮೆಂಟ್ ಕೊಡ್ಬೋದು.
ಬಟ್ ಏನಾದ್ರು ಈ ಕನ್ನಡ ರಾಜ್ಯೋತ್ಸವ ಮತ್ತೆ ಒಕೇಶನ್ಸ್, ಈ ಸ್ವತಂತ್ರ ದಿನಾಚರಣೆ ಬಂದಾಗ ಮಾತ್ರ ಅದೊಂದು ಫಂಕ್ಷನ್.
ಕರೆಕ್ಟ್. ಇವು ಅಂದ್ರೆ ಈಗ ಒಂದು ಸಂಘಟನೆ ಅಂತಂದ್ರೆ ಅದೊಂದು ಅವ್ರದೊಂದು ಆಲ್ರೆಡಿ ಒಂದು ಇದ್ ಮಾಡ್ಕೊಂಡಿರ್ತಾರೆ, ಬೈಲ ಅಕಾರ್ಡಿಂಗ್ ಅವ್ರು ಮಾಡ್ಕೊಂಡು ಹೋಗ್ತಿರ್ತಾರೆ.
ಹ್ಮ್ ಹ್ಮ್
ಇವ್ರ ಬೈಲ ಅಕಾರ್ಡಿಂಗ್ ಅಲ್ಲಿ ಇವರು ಕನ್ನಡ ರಾಜ್ಯೋತ್ಸವ, ಇಂಡಿಪೆಂಡೆನ್ಸ್ ಡೇ, ಮತ್ತೆ ಕೆಲವೊಂದು ಐದಾರು ನಾಲ್ಕೈದು ಮಾಡೋಣ ಅಂತ ಪ್ಲಾನ್ ಅಲ್ಲಿ ಇದೆ, ಅದನ್ನ ನಡ್ಸ್ಕೊಂತ ಹೋಗ್ತಾರೆ.
ಹ್ಮ್ ಹ್ಮ್.
ಆ ರೀತಿ ನಾವ್ ಎಂಜಾಯ್ ಮಾಡಿದ್ವಿ ಕೂಡ.
ಬಟ್ ಅಲ್ಲಿ ಎಲ್ಲರಿಗೂ ಅವಕಾಶ ಇದೆ ಅಲ್ಲ?
ಎಲ್ಲಾರು.
ಮಹಿಳೆಯರಿಗೆ, ಮಕ್ಕಳಿಗೆ, ಮತ್ತೆ ಹುಡುಗರ್ಗೆ, ಸ್ಪರ್ಧೆಗಳಿಗೆ ಅವ್ರಿಗೆಲ್ಲರಿಗೂ ಅವಕಾಶ ಇದೆ.
ನಾ ಅದನ್ನೇ ಹೇಳಿದ್, ಮೊನ್ನೆ ಕನ್ನಡ ರಾಜ್ಯೋತ್ಸವ ಆಯ್ತು, ತುಂಬಾ ಖುಷಿ ಪಟ್ವಿ. ಮಹಿಳೆಯರು, ಹಿರಿಯರು, ಮಕ್ಕಳು ಎಲ್ಲಾರು ಭಾಗವಹಿಸಿ ನಿಜ ಖುಷಿ ಪಟ್ವಿ.
ಹ್ಮ್ ಹ್ಮ್.
ನಿಜವಾಗ್ಲೂ ಇಂಥದೊಂದು ಸಂಘಟನೆ ಎಲ್ಲಾ ಏರಿಯಾಗಳಲ್ಲೂ ಇರ್ಬೇಕು. ಅವರು ಜನರಿಗೋಸ್ಕರನೇ ಮಾಡ್ಬೇಕು, ಏನೋ ಅಲ್ಲೂ ಪೊಲಿಟಿಕ್ಸ್ ನಡೆಸಬಾರ್ದು.
ಮೇಡಮ್, ಇವಾಗ ಪರಿಸರ ಬಳಗ ಅದ್ರಲ್ಲೂ ಕೂಡ ನೀವಿದ್ದೀರಾ, ಅದ್ ಯಾವ ತರ ಇರುತ್ತೆ?
ಪರಿಸರ ಬಳಗನು ತುಂಬಾ ಫ್ರೀಕ್ವೆಂಟ್ ಆಗಿರಲ್ಲ.
ಹ್ಮ್
ಸೊ ಅದನ್ನು ಒಂದು 3 ಮಂತ್ಸ್ ಒನ್ಸ್ ಇರುತ್ತೆ. ಇವನ್ ಅಲ್ಲೂ ಸಹ ಗಿಡಗಳ್ ನೆಡ್ತಾ ಇದ್ರು.
ಹ್ಮ್
ಸರ್ಕಾರಿ ಶಾಲೆಗಳಿರುತ್ತಲ್ಲ, ಅಲ್ಲಿ ಗಿಡಗಳ್ ನೆಡ್ತಾ ಇದ್ರು. ನನ್ಗೆ ಸರ್ಕಾರಿ ಶಾಲೆಗಳು ಬಿಟ್ರೆ ಬಹಳ ಖುಷಿ, ಮಕ್ಕಳು ಸಿಗ್ತಾರೆ ಅಂತ.
ಹ್ಮ್ ಹ್ಮ್
ಎಷ್ಟೊಂದ್ಸಲ ಬರೀ ಲೇಡೀಸ್ ಗೆ ಕರ್ಕೊಂಡ್ ಹೋಗಿದ್ದಾರೆ, ಹುಡುಗಿರೇ ಇರ್ತಿದ್ರು, ತುಂಬಾ ಖುಷಿ ಅನ್ಸಿತ್ತು.
ಹ್ಮ್
ಆದ್ರೆ ನನ್ಗೆ ಏನ್ ಅನ್ಸಿತ್ತು, ಅವ್ರು ಒಟ್ಟಿಗೆ 500 ಸಸಿಗಳನ್ನ ನೆಡೋರು. ಬಟ್ ಅದ್ ನಂಗೆ ಸಮಾಧಾನ ಇರ್ಲಿಲ್ಲ. 500ಕ್ಕೆ 500 ಮರ ಆಗಲ್ಲ.
ಹೌದು.
ನನ್ಗೇನ್ ಅನ್ಸುತ್ತೆ, ಅವ್ರು ಎಷ್ಟ್ ಮರ ಮಾಡ್ತಾರೋ ಅಷ್ಟ್ ನೆಡ್ಲಿ. ಈಗ 10 ನೋಡ್ಕೊಳ್ಳೋದಾದ್ರೆ 10 ಸಸಿ ನೆಡ್ಲಿ, 10 ಮರ ಮಾಡ್ಲಿ. 500ಕ್ಕೆ 500 ಮರ ಆಗಲ್ಲ. ಅದೊಂದ್ ಸ್ವಲ್ಪ ಅಸಮಾಧಾನ.
ಹೌದು.
ಅಷ್ಟು ಕೆಲ್ಸ ಮಾಡೋದು, ಅಷ್ಟು ಗುಂಡಿ ತೋಡೋದು, 500 500 ಆಗಲ್ವಲ್ಲ ಅಂತ ಹೊಟ್ಟೆ ಉರಿತಿತ್ತು. ಅದರ್ವೈಸ್ ಅದು ತುಂಬಾ ಒಳ್ಳೆ ಕೆಲಸ.
ಹ್ಮ್.
ಮತ್ತೆ ಸ್ವಚ್ಛತಾ ಕೆಲಸ ಮಾಡ್ತಾ ಇದ್ರು. ನಾವು ಚಾಮುಂಡಿ ಬೆಟ್ಟಗಳಿಗೂ ಹೋಗಿ ಅಲ್ಲೆಲ್ಲ ಪ್ಲಾಸ್ಟಿಕ್ ಗಳೆಲ್ಲ ಬೀಳುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಸಿದ್ವಿ.
ಹ್ಮ್.
ಮತ್ತೆ ಆಷಾಢ ಶುಕ್ರವಾರದಲ್ಲೂ ಅಷ್ಟೇ, ಯಾರ್ಯಾರು ದೇವಸ್ಥಾನಕ್ಕೆ ಬಂದಿರೋರೆಲ್ಲ ಪ್ಲಾಸ್ಟಿಕ್ ಅಲ್ಲಿ ದೇವಸ್ಥಾನದ ಪ್ರಸಾದನೇ ಆಗ್ಲಿ ಏನೇ ತಂದಿರೋದ್ರು ಪ್ಲಾಸ್ಟಿಕ್ ಬ್ಯಾಗ್ ಇಸ್ಕೊಂಡು ಪೇಪರ್ ಕವರ್ ಕೊಡ್ತಾ ಇದ್ವಿ.
ಹ್ಮ್ ಹ್ಮ್. ಹ್ಮ್.
ಪರಿಸರ ಬಳಗನು ತುಂಬಾ ಇಂಪಾರ್ಟೆಂಟ್ ನಮ್ ಭೂಮಿನ ಉಳಿಸ್ಕೊಳ್ಳೋಕೆ.
ಹ್ಮ್.
ಒಂದೊಂದ್ಸಲ ಪರಿಸರ ಬಳಗದಲ್ಲಿ ಇದ್ದಾಗ ನನ್ಗೆ ಏನನ್ಸುತ್ತೆ, ಮೈ ಗಾಡ್, ನಮ್ ಭೂಮಿ ಇಷ್ಟೊಂದು ಡೇಂಜರ್ ಅಲ್ಲಿ ಇದೆಯಾ ಅನ್ಸುತ್ತೆ. ಆ ರೇಂಜ್ ಅಲ್ಲಿ ಡೇಂಜರ್ ಅಲ್ಲಿ ಇದೆ. ಕಸದ ರಾಶಿ, ಪ್ಲಾಸ್ಟಿಕ್ ಅವಾಂತರ ಎಲ್ಲ ನೋಡಿದ್ರೆ ನಿಜವಾಗ್ಲೂ ಪರಿಸರ ಬಳಗದವರು ಚೆನ್ನಾಗಿ ಗುರುತಿಸ್ಕೋಬೇಕು.
ಹ್ಮ್ ಹ್ಮ್.
ಅವ್ರದ್ದೇ ಆದ ಸಣ್ಣ ಪುಟ್ಟ ಕೊಡುಗೆಗಳು ಕೊಡ್ಬೇಕು. ಏನಿಲ್ಲ ಅಂದ್ರೂ ಅವ್ರ ಮನೆ, ಅವ್ರ ರೋಡ್ ಇಷ್ಟಾದ್ರು ಮಾಡ್ಕೊಂಡ್ರೆ ಇಡೀ ಎಷ್ಟು ಜನ ಇದ್ರೆ ಅಷ್ಟು ಜನ ಅವ್ರ ಮನೆ ಅವ್ರ ರೋಡಲ್ಲಿ ನೋಡ್ಕೊಂಡ್ರೆ ಕ್ಲೀನ್ ಆಗೋಗುತ್ತೆ.
ಅದನ್ನ ನೋಡ್ಕೊಂಡ್ರೆ ಆಲ್ಮೋಸ್ಟ್ ಎಲ್ಲ. ಹೌದು.
ಹಂಗನ್ಸುತ್ತೆ.
ಮೇಡಮ್, ನಿಮ್ಮ ಹಾಬಿ?
ಹಾಬೀಸ್ ಅಂದ್ರೆ ನಂದು ಡ್ರಾಯಿಂಗ್.
ಹ್ಮ್.
ಡ್ರಾಯಿಂಗ್ ತುಂಬಾನೇ ಇಷ್ಟ. Painting, drawing, painting, singing hobbies.
ಹ್ಮ್.
Singing ತುಂಬಾ ಇಷ್ಟ.
ಮೇಡಮ್, ಇವಾಗ ಕೊನೆಯದಾಗಿ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಹೇಳಿ.
ನನ್ಗೆ ಏನಂತ ಹೇಳ್ತೀನಿ ಅಂದ್ರೆ, ನಂಗೆ ಬಿಗಿನರ್ಸ್ಗೆ ಎಲ್ಲರೂ ಸಪೋರ್ಟ್ ಮಾಡಿ. ಲೇಡೀಸ್ಗೆ ಆಗ್ಲಿ ಮಕ್ಕಳಿಗೆ ಆಗ್ಲಿ. ಈ ತರ ಯೂಟ್ಯೂಬ್ ಹೊಸ ಚಾನಲ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಮೇನ್ ಆಗಿ ಯೂಟ್ಯೂಬ್ ಎಷ್ಟೊಂದ್ ಚಾನಲ್ಸ್ ಇದೆ, ನನ್ಗೆ ಅದ್ರ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಕೆಲವೊಂದು ಬರೀ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಏನೋ ಬೇಡದಿರೋ ವಿಡಿಯೋಸ್ ಗಳು ಹಾಕ್ತಾರೆ. ಅದ್ರ ಬದಲು ಈ ತರ ಲೇಡೀಸ್ಗೆ ಸಪೋರ್ಟ್ ಮಾಡಿ, ಅವರು ಬೆಳೀಲಿ ನಾನು ಬೆಳಿತೀನಿ ಅನ್ನೋ ಲೇಡೀಸ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ಕೂಡ ಆದಷ್ಟು ಪರಿಸರ ಬಗ್ಗೆ ಕಾಳಜಿ ಇಟ್ಕೊಳ್ಳಿ, ಮತ್ತೆ ಹೆಲ್ಪಿಂಗ್ ನೇಚರ್ ಇಟ್ಕೊಳ್ಳಿ. ಇದು ಮಾನವೀಯತೆ ದೃಷ್ಟಿಯಿಂದ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಅನ್ಸುತ್ತೆ.
Okay, thank you ma'am. Madam, ಇವಾಗ ನಿಮ್ಮ ಸಮಯನ ಮಾಡ್ಕೊಂಡು ನನ್ನ ಜೊತೆ ನಾನು ಕೇಳಿದ ಅಷ್ಟಕ್ಕೂ ಆನ್ಸರ್ ಮಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಮತ್ತೆ ಈಗ ನಿಮ್ಮ ಒಂದು ಲೈಫ್ ಹೇಗಿದೆ ಅದ್ರ ಬಗ್ಗೆ ಎಲ್ಲ ಮಾಹಿತಿಗಳನ್ನ ತಿಳಿಸ್ಕೊಟ್ರಿ. ಅದ್ರಿಂದ ಇನ್ನು ಎಷ್ಟೋ ಜನ ಹೆಣ್ಮಕ್ಳಿಗಾಗ್ಬೋದು, ಮತ್ತೆ ಇನ್ನು ತಿಳ್ಕೊಳ್ಳೋರ್ಗೆ ಎಲ್ಲ ವಿಚಾರಗಳನ್ನು ಕೂಡ ನೀವು ಶೇರ್ ಮಾಡಿದೀರಾ. ಹಾಗಾಗಿ ನನ್ನ ಕಡೆಯಿಂದ
Thank you so much, all the best.
Thank you ma'am.
ನೋಡಿ ಎಷ್ಟ್ ಚೆನ್ನಾಗಿದೆ.
ಓ, ಅದೊಂಥರ ಕೆಳಗಡೆ ಬಿಡಿ ಹಸ್ತಕ್ಕೆ. ನಿಮ್ ಕೈಗೆ ತಗೊಳ್ಳಿ ಈಗ, ಹಿಂಗ್ ತಗೊಳ್ಳಿ ಮುಖ.
ಅದೇ ಹಾರುತ್ತೆ ಈಗ.
ಜಂಪ್.
ಜಂಪ್. ಕೂತ್ಕೊಳಕ್ ಟ್ರೈ ಮಾಡ್ತಾರೆ.
Jump jump jump.
ಕೂತಿದೆ, ಜಂಪ್ ಮಾಡಲ್ಲ.
ಆಹಾ, ವಾಚ್ ಬೇಕಂತ.
ಜಂಪ್ ಮಾಡ್ತೀವಿ ಇವಾಗ.